ವತಿಯಿಂದಲೂ ಕೂಡ, ಚಿಕ್ಕಬಳ್ಳಾಪುರ ಜಿಲ್ಲಾ ರೈತ ಸಂಘದ ವತಿಯಿಂದಲೂ ಕೂಡ ಶ್ರೀಯುತ ನಾರಾಯಣ ಸ್ವಾಮಿ ಮತ್ತು ಅವರ ಎಲ್ಲ ವಿವಿಧ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದೇ ವಿಷಯವನ್ನೇ, ಏನು ನಿನ್ನೆ ನಡೆದಂಥ ಒಂದು ಘಟನೆ ಇದೆ, ಆ ಘಟನೆಯ ಬಗ್ಗೆ ಖಂಡಿಸ್ತಾ ಅವರ ಮೇಲೆ ಸೂಕ್ತವಾಗಿರ್ತಕ್ಕಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಏನು ಗಣಿಗಾರಿಕೆ ಮಾಡಲಿಕ್ಕೆ ಮಂಜೂರಾತಿಯನ್ನು ನೀಡಿದ್ದಾರೆ ಅದನ್ನು ರದ್ದುಪಡಿಸಬೇಕು ಅಂತಕ್ಕಂಥ ಎರಡು ವಿಷಯಗಳನ್ನು ಈಗ ಹೇಳಿದ್ದಾರೆ. ಹಾಗಾಗಿ ಅದು ಸಾರ್ವಜನಿಕ ರಸ್ತೆ ಇಟ್ಟಿರ್ತಕ್ಕಂಥದ್ದು, ಕಾಯ್ದಿರಿಸಿರ್ತಕ್ಕಂಥದ್ದು ಸಾರ್ವಜನಿಕ ಉದ್ದೇಶಕ್ಕಾಗಿ. ಆದರೆ ನಿನ್ನೆ ನಡೆದಂಥ ಘಟನೆಯಲ್ಲಿ ನಾವು ಸರ್ಕಾರದ ವತಿಯಿಂದ ಅದನ್ನು ಮಾಡಬೇಕು, ನಿರ್ಮಾಣ ಮಾಡಬೇಕು. ಆದರೆ ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿ ಮಾಡಿರ್ತಕ್ಕಂಥದ್ದು ತಪ್ಪಾಗಿದೆ. ಆ ಹಿನ್ನೆಲೆಯಲ್ಲೇ ಈ ಘಟನೆಗಳಾಗಿರ್ತಕ್ಕಂಥದ್ದು. ಹಾಗಾಗಿ ಆಲ್ರೆಡಿ ಈಗ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರನ್ನ ಬಂಧಿಸಿ ಈಗ ಆಲ್ರೆಡಿ ಎಫ್ I ಆರ್ನ ಬುಕ್ ಮಾಡಿದ್ದಾರೆ. ಹಾಗೆಯೇ ಏನು ಗಣಿಗಾರಿಕೆಗೆ ಅನುಮತಿಯನ್ನು ಕೊಟ್ಟಿದ್ದೀವಿ ಅದನ್ನು ರದ್ದುಪಡಿಸೋದ್ರು ರದ್ದುಪಡಿಸಬೇಕು ಅಂತಲೂ ಕೂಡ ಕೋರ್ತಾ ಇದ್ದಾರೆ. ಅದನ್ನು ನಾನು ನೆಕ್ಸ್ಟು ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ಆ ಒಂದು ಫೈಲ್ಸನ್ನು ತರಿಸ್ಕೊಂಡು ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿರ್ತಕ್ಕಂಥದ್ದು ಇದು ಅನುಮತಿ. ಹಾಗಾಗಿ ಒನ್ಸ್ ಅಗೈನ್ ಅದನ್ನೆಲ್ಲದನ್ನು ಕೂಡ ವೆರಿಫೈ ಮಾಡಿಬಿಟ್ಟು ನೆಕ್ಸ್ಟು ಕಮಿಟಿ ಮೀಟಿಂಗ್ ಒಳಗಡೆ ಇಟ್ಕೊಂಡು ಅದು ನಿಯಮಾನುಸಾರವಾಗಿ ಇದೆಯೋ ಅಥವಾ ಇಲ್ಲವೋ ಅಂತಕ್ಕಂಥದ್ದನ್ನು ನೋಡಿ ನಾನು ಅದನ್ನು ಕ್ರಮವನ್ನು ತೆಗೆದುಕೊಳ್ತೀವಿ. ಯಾರೇ ತಪ್ಪು ಮಾಡಿದರೂ ಕೂಡ ಅವ್ರ ಬಗ್ಗೆ ಒಂದು ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಖಂಡಿತ ಜಿಲ್ಲಾಡಳಿತ ಮಾಡುತ್ತೆ.
ಸರ್, ರೈತರ ಮೇಲೆ ಇಷ್ಟೊಂದು ರೀತಿಯಾಗಿ ದಬ್ಬಾಳಿಕೆ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಸರ್?
ಹ್ಞೂ ಖಂಡಿತ ಮಾಡಬಾರ್ದು. ಏಕೆಂದರೆ ರೈತರು ಕೇಳಿರೋದಾರು ಏನು ಕೇಳಿದ್ದಾರೆ? ಹಾಂ, ರೈತರು ಇದು ನೀನು ಕೆಲಸ ಮಾಡ್ತಿರ್ತಕ್ಕಂಥದ್ದು ನಿಯಮ ಬಾಹಿರವಾಗಿ ರಸ್ತೆ ನಿರ್ಮಾಣಕ್ಕೆ ಮುಂದೆ ಮುಂದಾಗಿದ್ದೀರಾ, ಹಾಗಾಗಿ ರಸ್ತೆಯನ್ನು ನೀವು ಮಾಡಬಾರ್ದು ಅಂತೇಳಿ ಕೇಳಿರೋದು. ಆ ಕೇಳಿದ ಮಾತ್ರಕ್ಕೇ ಆ ರೀತಿ ವರ್ತನೆ ಮಾಡಿಕೊಂಡು ರೈತರ ಮೇಲೆ ಈ ಥರ ಗುಂಡಾವರ್ತನೆ ಮಾಡಿರ್ತಕ್ಕಂಥದ್ದು ಸರಿಯಾದಂಥ ಒಂದು ಕ್ರಮ ಅಲ್ಲ. ಈಗ ಆಲ್ರೆಡಿ ಅದಕ್ಕೋಸ್ಕರನೇ ಈಗ ಆಲ್ರೆಡಿ ಪೊಲೀಸ್ ಇಲಾಖೆ ತಕ್ಷಣವೇ ಸ್ಪಂದಿಸಿದೆ ಮತ್ತು ಎಫ್ I R ಕೂಡ ಮಾಡಿದ್ದಾರೆ, ಅವ್ರನ್ನ ಅರೆಸ್ಟು ಕೂಡ ಮಾಡಿ ಈಗ ಆಲ್ರೆಡಿ ಬಂಧಿಸಿದ್ದಾರೆ. ಹಾಗಾಗಿ ಮುಂದಿನ ಒಂದು ವಿಚಾರಣೆಯನ್ನು ಮಾಡಿ ಕ್ರಮಗಳನ್ನು ತೆಗೆದುಕೊಳ್ತಾರೆ.
ಸರ್, ಇದಕ್ಕೆ
ಸರ್, ರಸ್ತೆ ರಸ್ತೆ ನಿರ್ಮಾಣಕ್ಕೆ ಪರ್ಮಿಷನ್ ಯಾರು ಕೊಟ್ಟರು ಸರ್ ಅಲ್ಲಿ?
ಯಾರು ಕೊಟ್ಟಿಲ್ಲ ಪರ್ಮಿಷನ್, ಯಾರು ಕೊಟ್ಟಿಲ್ಲ. ರಸ್ತೆಯನ್ನು ಕಾಯ್ದಿರಿಸಿದ್ದೀವಿ ಅನ್ನೋದು ಬಿಟ್ಟರೆ ಯಾರು ಕೊಟ್ಟಿಲ್ಲ ರಸ್ತೆ ನಿರ್ಮಾಣಕ್ಕೆ.
ಸರ್, ಮತ್ತೊಂದು ಕಡೆ ಸಂಸದರು ನೆನ್ನೆ ಒಂದು ಹೇಳಿಕೆ ಕೊಡ್ತಾರೆ ಸರ್, ಜಿಲ್ಲಾಧಿ ಜಿಲ್ಲಾಡಳಿತ ಇದಕ್ಕೆ ಸಂಪೂರ್ಣವಾಗಿ ಶಾಮೀಲಾಗ್ಬಿಟ್ಟು ಈ ರೀತಿ ಮಾಡಕ್ಕೆ.
ಹಾಂ, ಏ ಖಂಡಿತ ಇಲ್ಲ. ಈಗ ನೋಡಿ, ಅದು ಗಣಿಗಾರಿಕೆ ಕಲ್ಲು, ಕಟ್ಟಡ ಕಲ್ಲು ಗಣಿಗಾರಿಕೆಯನ್ನು ಮಂಜೂರು ಮಾಡಿರೋದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಹೌದಲ್ವಾ? ಈಗ ನಮ್ಮ ಅವಧಿಯಲ್ಲೇನು ಅದನ್ನು ಮಂಜೂರು ಮಾಡಿಲ್ಲ. ಆದರೆ ರಸ್ತೆ ಸಂಪರ್ಕಕ್ಕೋಸ್ಕರ ರೈತರು ಅಂದರೆ ರೈತರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಅವರು ಕೋರ್ಕೊಂಡಿದ್ರು. ಕೋರ್ಕೊಂಡಿದ್ದರ ಮೇಲೆ ನಾವು ಕಾಯ್ದಿರಿಸಿದ್ವಿ, ನಾವೇ ಮಂಜೂರು ಮಾಡಿಲ್ಲ, ಓನ್ಲಿ ಕಾಯ್ದಿರಿಸ ರಿಸರ್ವ್ ಮಾಡಿದ್ದು. ಈಗ ಅದೇ ಆ ಒಂದು ನಮಗೆ ಯಾರು ಮನವಿಯನ್ನು ಕೊಟ್ಟಿದ್ರು ಅದು ಅದರಲ್ಲೇ ಇರ್ತಕ್ಕಂಥ ಮತ್ತೆ ಕೆಲವು ವ್ಯಕ್ತಿಗಳು ನಮಗೆ ರಸ್ತೆ ಬೇಡ ಬೇಡ ಅಂತ ಹೇಳಿದ್ದಾರೆ. ಬೇಡ ಅಂತ ಹೇಳಿದಾಗ ಮತ್ತೆ ಅದಕ್ಕೋಸ್ಕರ ನಾನು ಎ ಸಿ ಅವರಿಗೆ ತಿರುಗಿ ಬರೆದಿದ್ದೀನಿ, ಬೇಗ ಪ್ರಸ್ತಾವನೆ ಕೊಡ್ರಿ, ಬೇಡ ಅಂತ ಹೇಳಿದ ಮೇಲೆ ನಾವೇ ಕಾಯ್ದಿರಿಸಬೇಕು, ರದ್ದು ಮಾಡೋಣ ಅಂತ ಹೇಳಿದ್ದೀವಿ. ಹಾಗಾಗಿ ಕೂಡಲೇ ಅದನ್ನು ಕೂಡ ರದ್ದು ಮಾಡಲಿಕ್ಕೆ ಕ್ರಮ ತಗೊಂತೀವಿ.
ಸರ್, ಮತ್ತೊಂದು ಕಡೆ ಸರ್, ಈಗ ಮಂಚನಹಳ್ಳಿ ಮಂಚನಹಳ್ಳಿ
ಸರ್, ಸರ್ಕಾರದ ಜಾಗದಲ್ಲಿ ಸರ್ ಸರ್ಕಾರದ ಜಾಗದಲ್ಲಿ ಈಶಾ ಟೆಂಪಲ್ನವರು ಅಕ್ರಮ ಒಂದು ಮಾಡಿದ್ದಾರೆ, ರಸ್ತೆ ಮಾಡಿದ್ದಾರೆ, ಟೋಲ್ ಸಂಗ್ರಹವನ್ನು ಮಾಡ್ತಿದ್ದಾರೆ ಅನ್ನೋದು ಒಂದು ಕೂಗಿದೆ.
ಹ್ಞೂ ಹ್ಞೂ ಈ ಹಿಂದೆನೂ ಕೂಡ ಟೋಲ್ ಸಂಗ್ರಹ ಮಾಡೋಂಥದ್ದು ಗಮನಕ್ಕೆ ಬಂದಿತ್ತು. ಅವಾಗಲೂ ಕೂಡ ನಾನು ಟೋಲೆಲ್ಲ ಕಿತ್ತಾಕ್ಸಿದ್ದೀವಿ. ಟೋಲೆಲ್ಲ ತೆಗೆಸಿ ಯಾವುದೇ ಜನರಿಂದ ಟೋಲ್ ಸಂಗ್ರಹ ಮಾಡಬಾರ್ದು ಅಂತೇಳಿ ತಾಕೀತು ಮಾಡಿ ತೆಗ್ಸಿದ್ದೀವಿ. ಈಗ ಮತ್ತೆ ನಿನ್ನೆ ನಾನು ಮೀಡಿಯಾಗಳಲ್ಲೆಲ್ಲ ನೋಡಿದಾಗ ಇದೇ ಥರ ಮಾಡ್ತಿದ್ದಾರೆ ಅಂತೇಳಿ ಬಂದಿದೆ. ನಾನು ಸಂಬಂಧಪಟ್ಟಂಥ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿ ಡಿ ಒ ಇರ್ಬೋದು ಅಥವಾ ಇ ಒ ಇರ್ಬೋದು, ಅವರಿಗೆ ಡೈರೆಕ್ಷನ್ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಪಬ್ಲಿಕ್ ರೋಡ್ ಅಂತೇಳಿ ಏನು ಜನ ಯೂಸ್ ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜಾಗದಲ್ಲಿ ಟೋಲ್ ಸಂಗ್ರಹ ಮಾಡಲಿಕ್ಕೆ ಬಿಡಲ್ಲ. ಅದನ್ನು ಕೂಡಲೇ ಕ್ರಮ ತಗೊಳ್ಳಿ.
ಸರ್, ಇದು ಗುಂಡಿನ ದಾಳಿ ಬಗ್ಗೆ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ನಿಮಿಷ.
ಸರ್, ಈಗ ಸಂಸದ ಸುಧಾಕರ್ ಅವರು ಕೂಡ ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ ಸರ್.
ಏನಂತ?
ಅದೇ ಅವಾಗಲೇ ಹೇಳಿದೆ
ಸುಧಾಕರ್ ಅವರು.
ಇಲ್ಲ ಇಲ್ಲ, ಅದು ಮ- ಪ್ರಸ್ತಾಪ ಮಾಡಿದ್ರು. ಈಗ ನೋಡಿ, ಆ, ಮಾತಾಡಿದ್ದಾರೆ, ನಾ ಇಲ್ಲ ಅಂತ ಹೇಳೋದಿಲ್ಲ. ನೋಡ್ರಿ, ಜಿಲ್ಲಾಡಳಿತ ಕಾನೂನು ಮತ್ತು ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡ್ತಾ ಇದೆ, ಗೊತ್ತಾಯ್ತಲ್ಲ? ಯಾವುದು ನಿಯಮ ಬಾಹಿರವಾದಂಥ ಯಾವ ಕೆಲಸವನ್ನು ಕೂಡ ಮಾಡೋದಿಲ್ಲ. ಇವತ್ತು ಎಲ್ಲರೂ ಪ್ರಜ್ಞಾವಂತರಿದ್ದಾರೆ. ನಾವೇನೇ ತಪ್ಪು ಮಾಡಿದ್ರು ಕೂಡ ನೆಕ್ಸ್ಟ್ ಡೇನೇ ಅದನ್ನು ಕ್ವಶನ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ವೇದಿಕೆಗಳಿದ್ದಾವೆ. ಸೊ ಹಾಗಾಗಿ ನಾವು ಜಿಲ್ಲಾಡಳಿತದಿಂದ ಈ ಗಣಿಗಾರಿಕೆಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಿರೋದ್ರಿಂದ ನಾವು ಇದರಲ್ಲಿ ಯಾವುದೇ ಕಾರಣಕ್ಕೂ ಮಾಡಿದ್ದಲ್ಲ. ಈಗ ನಾವು ಬಂದು ಕೇವಲ ಒಂದು ವರ್ಷ ಏಳು ತಿಂಗಳು ಎಂಟು ತಿಂಗಳು ಆಗ್ತಾ ಇದೆ. ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಿರ್ತಕ್ಕಂಥದ್ದು. ಗದ್ದಲಾಗಿರೋದು ರಸ್ತೆ ಖಾಸಗಿ ವ್ಯಕ್ತಿ ನಿರ್ಮಾಣ ಮಾಡೋಕ್ಕೆ ಹೋದಂಥ ಸಂದರ್ಭಕ್ಕಾಗಿರೋಂಥದ್ದು. ಹಾಗಾಗಿ ಆ, ಅವ್ರಿಗೆ ಅವಕಾಶ ಇರಲಿಲ್ಲ, ತಪ್ಪಾಗಿದೆ, ವಾಗ್ಯುದ್ಧ ನಡೆದಿದೆ, ಈ ಏನು ಘಟನೆಗಳು ಕೂಡ ಜರುಗಿದ್ದಾವೆ, ಆಲ್ರೆಡಿ ಕ್ರಮಗಳು ಕೂಡ ಆಗಿದ್ದಾವೆ. ಹಾಗಾಗಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಎಲ್ಲ ರೀತಿಯ ಕ್ರಮಗಳನ್ನು ಜಿಲ್ಲಾಡಳಿತದಿಂದ ತೆಗೆದುಕೊಳ್ಳಿ.
ಸರ್, ಮಂಚೇನಹಳ್ಳಿ ಬಂದ್ಗೆ ಈಗ ರೈತರು ಸ್ಥಳೀಯವಾಗಿ ಕರೆ ಕೊಟ್ಟಿರುವಂತ ಸರ್, ಈ ವಿಚಾರವಾಗಿ ರೈತರಿಗೆ ಹೆಂಗ್ ಸೂಚನೆ?
ರೈತರಿಗೆ ಅವರಿಗೆ ಹೋರಾಟ ಮಾಡಿ ಬ- ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಬಂದನ್ನು ಪ್ರತಿಭಟನೆಯನ್ನು ಮಾಡಲಿ, ಏನು ತೊಂದರೆ ಇಲ್ಲ. ಏಕೆಂದರೆ ಆ ಪ್ರತಿಭಟನೆಯ ಕಾಲಕ್ಕೆ ಅವರು ಏನು ಮನವಿಗಳನ್ನು ನಮಗೆ ಕೊಡ್ತಾರೆ, ಆ ಮನವಿಗಳನ್ನು ಸ್ವೀಕರಿಸ್ತೀನಿ. ಸ್ವೀಕರಿಸಿಬಿಟ್ಟು ಅವ್ರು ಕೇಳಿರ್ತಕ್ಕಂಥ ಮನವಿಗಳಲ್ಲಿ ಆ, ಸೂಕ್ತವಾದಂಥ ಒಂದು ಕ್ರಮಗಳನ್ನು ಜರುಗಿಸ್ಲಿಕ್ಕೆ ಅನುಕೂಲನೂ ಕೂಡ ಆಗುತ್ತೆ. ಹಾಗಾಗಿ ಶಾಂತಿಯುತವಾಗಿ ಬಂದು ಮಾಡ್ತಕ್ಕಂಥ ಕೆಲಸ ಏನಿದೆ ಅವರು ಮಾಡ್ಬೋದು. ಆ, ಅವತ್ತಿನ ಕಾಲಕ್ಕೆ ನಾವು ಮನವಿಯನ್ನು ಸ್ವೀಕರಿಸಿ ಆ, ಯಾವ್ಯಾವ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕೋ ಜಿಲ್ಲಾಡಳಿತದಿಂದ ತೆಗೆದುಕೊಳ್ತೀವಿ. ಓಕೆನಾ? Thank you.